ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭೂಮಿ, ಮಲ್ಲಿ ಹಾಗೆ ಮಂದಾಕಿನಿ, ಮೇಷ್ಟ್ರು ಎಲ್ಲರೂ ಕೂಡ ಮುಖಾಮುಖಿ ಆಗ್ತಿದ್ದಾರೆ. ಇಲ್ಲಿ ಗೌತಮ್ಗೆ ಮಗಳು ಸಿಗ್ತಿದ್ದಾರೆ. ಅತ್ತ ಮಂದಾಕಿನಿ ಮತ್ತು ಅವರ ಯಜಮಾನರು ಮೇಷ್ಟ್ರು ಇಬ್ಬರು ಕೂಡ ತನ್ನ ಮೊಮ್ಮಗನನ್ನು ನೋಡಿ ಅಪ್ಕೋತಿದ್ದಾರೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಜಯದೇವ್ ಕಣ್ಣಿಗೆ ಮಲ್ಲಿ ಬೀಳ್ತಿದ್ದಾರೆ. ಹಾಗಾದರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭೂಮಿ, ಮಲ್ಲಿ ಹಾಗೆ ಮಗು ಆಕಾಶ್ ಎಲ್ಲರೂ ಕೂಡ ಬೆಂಗಳೂರಿಗೆ ಬಂದಿದ್ದಾರೆ. ಇಲ್ಲಿ ಭೂಮಿ ತಂದೆ ಸ್ನೇಹಿತೆ ತನ್ನ ಸ್ನೇಹಿತೆಯ ಒಂದು ಸ್ಕೂಲ್ನಲ್ಲಿ ಅಡ್ಮಿಸ್ ಆಗಿ ಪೋಸ್ಟ್ ಆಗ್ತಾರೆ. ಅವ್ರಿಗೆ ಅಡ್ಮಿಸ್ ಆಗಿ ಅಪಾಯಿಂಟ್ ಮಾಡ್ಕೋತಾರೆ ಸ್ಕೂಲ್ನವರು. ಇದರಿಂದ ಭೂಮಿಗೆ ಖುಷಿ ಆಗತ್ತೆ, ಏನಪ್ಪಾ ಇದು ಟೀಚರ್ ಪೋಸ್ಟ್ಗೆ ಅಂತ ಬಂದು ಹೆಡ್ಮಿಸ್ ಆಗಿ ಅವಕಾಶ ಸಿಕ್ತಲ್ಲ ಅಂತ. ಹಾಗಿದ್ರೆ ಇಲ್ಲಿ ಅವರ ಟ್ಯಾಲೆಂಟ್ಗೆ, ಎಕ್ಸ್ಪೀರಿಯನ್ಸ್ಗೆ ನಿಜವಾಗ್ಲೂ ಆ ಒಂದು ಮನ್ನಣೆ ಸಲ್ಲೇಬೇಕು ಅಂತ ಹೇಳಿ ಇಲ್ಲಿ ಭೂಮಿಯ ಸ್ನೇಹಿತೆ ಹೇಳ್ತಾರೆ. ತದನಂತರ ಮಲ್ಲಿ ಕೂಡ ಪ್ರಶ್ನೆ ಮಾಡ್ತಾರೆ, ನಾವು ಯಾಕೆ ಬೆಂಗಳೂರಿಗೆ ಬಂದ್ವಿ ಅಂತ. ಎಲ್ಲ ಕಡೆ ಇದ್ದರೆ ಖಂಡಿತವಾಗ್ಲೂ ಗೌತಮ್ ಅವರು ಹುಡ್ಕೊಂಡು ಬರ್ಬೋದು, ಬಟ್ ಬೆಂಗಳೂರಲ್ಲಿ ಇರ್ತೀವಿ ಅಂತ ಯಾವುದೇ ಕಾರಣಕ್ಕೂ ಅವರು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಐದು ವರ್ಷಗಳಿಂದನೇ ಮಾಡಬೇಕಿತ್ತು, ಬಟ್ ನನಗದು ಗೊತ್ತಾಗಿಲ್ಲ, ಹಾಗಾಗಿ ಇವತ್ತು ಬಂದಿದ್ದೀವಿ. ನಾವು ಯಾರ ಕಣ್ಮುಂದೆ ಕೂಡ ಕಾಣಿಸ್ಕೊಳ್ ಕಾಣಿಸ್ಕೊಳ್ಳೋದಿಲ್ಲ. ಇವು ಬ್ಯಾಂಗ್ಳೂರ್ನಲ್ಲಿ ಒಂದು ಪಕ್ಷ ಕಾಣಿಸ್ಕೊಂಡ್ರು ತುಂಬ ಸುಲಭವಾಗಿ ಇಲ್ಲಿ ನಾವು ತಪ್ಪಿಸ್ಕೋಬಹುದು ಅಂತ ಹೇಳಿ ಮಲ್ಲಿಗೆ ಭೂಮಿ ಹೇಳ್ತಾರೆ. ತದನಂತರ ಇಲ್ಲಿ ಭೂಮಿ ಮತ್ತು ಮಲ್ಲಿ ಮಗು ಒಂದು ಕಡೆ ಜೀವನ ಮಾಡ್ತಿದ್ರೆ, ಆತ ಕಡೆ ಗೌತಮ್ ಒಂದು ವಟಾರದಲ್ಲಿ ಜೀವನ ಮಾಡ್ತಿದ್ದಾರೆ. ಆದರೆ ವಟಾರಕ್ಕೆ ಗೌತಮ್ನ ನೋಡೋದಕ್ಕೆ ಪೊಲೀಸ್ ಬರ್ತಾರೆ. Because Mahadeshwara ಬೆಟ್ಟದಲ್ಲಿ ಒಂದು ಅನಾಥಾಶ್ರಮದಲ್ಲಿ ಮಕ್ಕಳನ್ನ ಸಾಕ್ತೀವಿ ಅಂತ ಹೇಳಿ ಮಕ್ಕಳದು ಹೊರಗಡೆ ಕಳಿಸೋದು, ಭಿಕ್ಷೆಗೆ ಹಾಕೋದು ಇದನ್ನೆಲ್ಲ ಮಾಡ್ತಿರ್ತಾರೆ. ಅದರಲ್ಲಿ ಸಿಕ್ಕಿ ಬಿದ್ದಿರ್ತಾರೆ. ಒಂದಷ್ಟು ಮಕ್ಕಳನ್ನು ಅವರ ತಂದೆ ತಾಯಿಗೆ ವಹಿಸಿರ್ತಾರೆ. ಆದರೆ ಅದರಲ್ಲಿ ಗೌತಮನ ಒಂದು ನಂಬ ಕೂಡ ಸಿಗತ್ತೆ. ಅದೇ ಕಾರಣಕ್ಕೆ ಗೌತಮ್ನನ್ನು ಭೇಟಿ ಆಗ್ತಾರೆ. ನಿಮ್ಮ ಬಗ್ಗೆ, ನಿಮ್ಮ ಮಗುವಿನ ಬಗ್ಗೆ ಸುಳಿವು ಸಿಕ್ಕಿದ್ರು ಕೂಡ ಖಂಡಿತ ನಾವು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ ಅಂತ ಹೇಳಿರ್ತಾರೆ. ಬಟ್ ಅಲ್ಲಿ ವಟಾರ ಜನ ತುಂಬ ಗಾಬರಿ ಆಗಿಬಿಡ್ತಾರೆ ಪೊಲೀಸವ್ರು ಬಂದದನ್ನು ನೋಡಿ. Because police ಅವ್ರು ಯಾರು ವಟಾರಕ್ಕೆ ಇಷ್ಟು ದಿನ ಬಂದಿಲ್ಲ, ಬಟ್ ಅದರಲ್ಲೂ ಗೌತಮ್ನ ಹುಡುಕೊಂಡು ಇವತ್ತು ಬಂದದ್ದು ನಿಜವಾಗ್ಲೂ ಅವರಿಗೆ ಅಚ್ಚರಿ ಆಗತ್ತೆ. ಅದೇ ವಿಷಯವನ್ನ ಗೌತಮ್ ಹತ್ರ ಮಾತಾಡ್ತಾರೆ. ಏನಪ್ಪ, ಏನಾದರೂ ತೊಂದರೆ ಆಯ್ತಾ, ಏನಾದರೂ ಆಗಿದೆಯಾ ಅಂದಾಗ ಆ ರೀತಿ ಏನಿಲ್ಲ, ಗೊತ್ತಿರೋರಷ್ಟೇ ಅಂತ ಹೇಳಿ ಗೌತಮ್ ಹೇಳ್ತಾರೆ. ತದನಂತರ ಗೌತಮ್ಗೆ ಅವರ ಸ್ನೇಹಿತ ಆನಂದ್ ಕಾಲ್ ಮಾಡ್ತಾರೆ. ಏನು ಆನಂದ್, ನೀನು ಈ ರೀತಿ ಪೊಲೀಸವ್ರು ಬರ್ತಿದ್ದಾರೆ ಅಂದಾಗ ನೀನು ನನಗೆ ಇನ್ಫಾರ್ಮ್ ಮಾಡಬೇಕಿತ್ತಲ್ವಾ, ಇಲ್ಲೆಲ್ಲ ಎಷ್ಟು ಶಾಕ್ ಆದರೂ ಗೊತ್ತಾ ಅಂತ ಹೇಳ್ತಿದ್ರೆ, ನಾನು ನಿನಗೆ ಪ್ರಯತ್ನ ಪಟ್ಟೆ, ಬಟ್ not reachable ಬಂತು, ಆನಂತರ ನಾನು ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟೆ, ಹಾಗಾಗಿ ಇನ್ಫಾರ್ಮ್ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳ್ತಾರೆ. ಯಾಕೆ ಏನು ಬಂದದ್ದು ಅಂತ ಹೇಳಿದಾಗ ಇಲ್ಲಿ ಗೌತಮ್ ಎಲ್ಲವನ್ನ ಕೂಡ ಆನಂದ್ ಹತ್ರ ವಿಷಯ ತಿಳಿಸ್ತಾರೆ. ಖಂಡಿತ ನಿನ್ನ ಮಗು ಸಿಕ್ಕಿದ್ರೆ ಅಷ್ಟೇ ಸಾಕು ಅಂತ ಹೇಳ್ತಾರೆ ಆನಂದ್ ಕೂಡ. ಆದರೆ ಮಗುವಿನ ಬಗ್ಗೆ ಸುಳಿವು ಕೇಳಿದ್ರು, ಏನಾದರೂ ಬರ್ತ್ ಮಾರ್ಕ್ ಇದೆಯಾ ಅಂತ. ಬಟ್ ನನಗೆ ಯಾವುದು ಕೂಡ ನೆನಪಿಲ್ಲ, ಬಟ್ ನಾವು ಒಂದು ಕಂಪ್ಲೇಂಟ್ ಕಾಪಿಯಲ್ಲಿ ಬರ್ದಿದ್ದೀವಲ್ವಾ ಅಂತ ಹೇಳಿದಾಗ ನನ್ನ ಹತ್ರ ಡಿಸ್ಚಾರ್ಜ್ ಸಮರಿ ಇದೆ, ಅದರಲ್ಲಿ ಒಂದಷ್ಟು ಸುಳಿವು ಸಿಗತ್ತೆ, ನಾನು ಅದನ್ನು ಫಾರ್ವರ್ಡ್ ಮಾಡ್ತೀನಿ ಪೊಲೀಸ್ಗೆ ಅಂತ ಹೇಳ್ತಾರೆ ಆನಂದ. ಒಳ್ಳೆ ಕೆಲಸನೇ, ಮೊದಲು ಆ ಕೆಲಸ ಮಾಡು, ನನ್ನ ಮಗಳು ಸಿಕ್ಕಿದ್ರೆ ನಂಗೆ ಅಷ್ಟೇ ಸಾಕು ಅಂತ ಗೌತಮಿ ಹೇಳಿದಕ್ಕೆ, ನೋಡು ಗೌತಮ, ಈಗ ಅದಕ್ಕೆ ಮತ್ತೆ ಮಗು ನಿನ್ನನ್ನು ಬಿಟ್ಟು ಹೋಯ್ತು ಅಂತ ಬೇಜಾರು ಮಾಡಿಕೊಂಡೆ, ಬಟ್ ಈಗ ನಿನ್ನ ಮಗಳು ಸಿಗೋ ಸುಳಿವು ಸಿಕ್ಕದೆ, ಖಂಡಿತ ನಿನ್ನ ಮಗಳು ನಿನಗೆ ಸಿಕ್ಕಿದೆ ನಿನ್ನ ಬದುಕು ಬಂಗಾರ ಆಗತ್ತ. ಅದಕ್ಕೆ ಕೂಡ ಕೋಪ ಮಾಡ್ಕೊಂಡಿರುವುದು ಮಗಳು ವಿಶ್ವವಾಗಿ ಅಲ್ವಾ, ಖಂಡಿತವಾಗ್ಲೂ ಮಗಳು ಸಿಕ್ಕಿದ ಮೇಲೆ ಅವರು ಕೂಡ ಸರಿ ಹೋಗ್ತಾರೆ, ಮತ್ತೆ ನಿನ್ನ ಸಂಸಾರ ನಮ್ಮ ಸಂಸಾರ ಆನಂದ ಸಾಗರ ಆಗತ್ತೆ, ಎಲ್ಲ ಕೂಡ ಒಳ್ಳೇದಾಗ್ತದೆ, ಒಳ್ಳೇದಾಗ್ಲಿ ಗೆಳೆಯ ಅಂತ ಹೇಳಿ ಆನಂದ್ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಭೂಮಿಯ ಅಮ್ಮ ದೇವಸ್ಥಾನಕ್ಕೆ ಬಂದಿದ್ದಾರೆ. ದೇವಸ್ಥಾನ ಮುಗಿಸಿ ಬರಬೇಕಿದ್ರೆ ಮೇಷ್ಟ್ರು ಎಂಟ್ರಿ ಆಗಿದೆ. ಐದು ವರ್ಷಗಳ ನಂತರ ಮೇಷ್ಟ್ರು ಮತ್ತೆ ಹೆಂಡತಿ ಬಳಿಗೆ ಬಂದಿದ್ದಾರೆ. ಗಂಡನ್ನ ನೋಡಿದ್ದೆ ಮಂದಾಕಿನಿ ಅವ್ರಿಗೆ ತುಂಬಾನೇ ಖುಷಿ ಆಗತ್ತೆ. ನಿಜವಾಗ್ಲೂ ಎಲ್ಲಿಗೆ ಹೋಗಿದ್ರಿ ಇಷ್ಟು ವರ್ಷಗಳು ನೀವು, ಮಗಳು ಅಳಿಯ ಕಾಣಿಸ್ತಿಲ್ಲ, ಅದನ್ನೆಲ್ಲ ಹುಡ್ಕೊಂಡಿರ್ಬೇಕಲ್ವಾ, ಅದನ್ನ ಬಿಟ್ಟು ನೀವು ಈ ರೀತಿ ಎಲ್ಲೋ ಹೋಗ್ಬಿಟ್ರೆ ಹೇಗೆ ಅಂದಾಗ ಏನು ಅನ್ಕೊಂಡಿದ್ಯಾ, ನಾನು ಸುಮ್ಮನೆ ಎಲ್ಲೋ ಹೋಗಿದ್ದೆ ಅಂತ ಅನ್ಕೊಂಡಿದ್ಯಾ, ಇಷ್ಟು ವರ್ಷಗಳ ಕಾಲ ಕೂಡ ನಾನು ನನ್ನ ಮಗಳನ್ನೇ ಹುಡುಕ್ತಾ ಇದ್ದೆ ಅಂತ ಹೇಳ್ತಾರೆ. ನಿನಗೇನಾದರೂ ವಿಷಯ ಗೊತ್ತಿದ್ದಿದ್ರೆ ಖಂಡಿತ ನೀನು ನನ್ನನ್ನು ಈ ರೀತಿ ಹೋಗೋದಕ್ಕೆ ಬಿಡ್ತಿದ್ಯಾ, ನೀನು ಕೂಡ ಬರ್ತೀನಿ ಹಾಗೆ ಹೀಗೆ ಅಂತ ಅಂದ್ಕೊಂಡು ಟೆನ್ಷನ್ ಮಾಡ್ಕೊಂಡ್ಬಿಡ್ತಿದ್ದೆ, ಅದಕ್ಕೆ ಹೇಳಿದೆ ನಾನೇ ಹುಡುಕ್ತಿದ್ದೆ ಅಂತ ಹೇಳ್ತಾರೆ. ಹೌದಾ ನಿಜವಾಗ್ಲೂನಾ ಅಂತ ಹೇಳಿ ಮಂದಾಕಿನಿ ಅವ್ರಿಗೆ ಖುಷಿ ಆಗತ್ತೆ. ಬಟ್ ನನ್ನ ಮಗಳು ಸಿಕ್ಕಿದ್ಲಾ ಅಂತ ಹೇಳಿದಾಗ ಇಲ್ಲ ಸಿಗಲಿಲ್ಲ, ಎಷ್ಟೇ ಹುಡ್ಕಿದ್ರೂ ಸಿಗಲಿಲ್ಲ, ನಂಗೆ ಗೊತ್ತಿರೋರು ಅವಳು ಗೊತ್ತಿರೋರು ಗೊತ್ತಿಲ್ಲದೆ ಇರೋರು ಎಲ್ಲ ಕಡೆ ಹುಡುಕ್ತೆ, ಬಟ್ ಎಲ್ಲೂ ಸಿಗಲಿಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ನಮ್ಮ ಮಗಳು ಎಲ್ಲಿದ್ದಾಳು ಏನು ಮಾಡ್ತಿದ್ದಾಳು ಅಂದಾಗ ಏನು ಯೋಚನೆ ಮಾಡಬೇಡ, ಖಂಡಿತ ನಮ್ಮ ಮಗಳು ಸಿಕ್ಕೇ ಸಿಗ್ತಾಳೆ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ನೋಡು, ನೀನು ಈ ರೀತಿ ಎಲ್ಲ ಇದ್ದರೆ ಚೆನ್ನಾಗಿರೋದಿಲ್ಲ, ನೀನು ಯಾವಾಗಲೂ ನನ್ನ ಬೈತಾ ಇರಬೇಕು, ಹಾಗಿದ್ರೇ ಚೆನ್ನಾಗಿ ಕಾಣಿಸೋದು, ನೀನು ಬೈಲಿಲ್ಲ ಅಂದರೆ ಏನೂ ಸರಿ ಇಲ್ಲ ಅಂತಲೇ ಅರ್ಥ ಅಂತ ಹೇಳಿ ಹೆಂಡ್ತಿನ ಹೊಗಳುತ್ತಿದ್ದಾರೆ. ಇಲ್ಲಿ ಮೇಷ್ಟ್ರು ಕೂಡ ಹೆಂಡ್ತಿನ ಸಮಾಧಾನ ಮಾಡ್ತಾರೆ. ಅಪ್ಪ ಅಮ್ಮ ಹೋಗ್ತಿರುವುದನ್ನು ದೂರದಿಂದ ಭೂಮಿ ನೋಡಿ ಕಣ್ ತುಂಬ್ಕೋತಿದ್ದಾರೆ. ಕೊನೆಗೂ ತನ್ನ ಅಪ್ಪನನ್ನ, ಪ್ರೀತಿ ಅಪ್ಪನನ್ನ ನೋಡ್ತಿದ್ದಾರೆ ಐದು ವರ್ಷಗಳ ನಂತರ. ಅಷ್ಟೊಂದು ಮಲ್ಲಿ ಬಂದಿದೆ, ಏನಿದು ಹಾಕೋರೆ ಅಪ್ಪ ಅಮ್ಮ ನೋಡಬೇಕು ಅಂತಾನೆ ಬಂದು ಈ ರೀತಿ ದೂರದಿಂದ ನೋಡ್ಕೊಂಡು ಕಣ್ಣೀರು ತುಂಬಿಕೊಂಡ್ರೆ ಹೇಗೆ, ಹೋಗಿ ಹತ್ರ ಹೋಗಿ ಮಾತಾಡಿಸಿ, ಇಲ್ಲೇ ಬಂದಿದ್ರಂತೆ ಅಂದಾಗ ಆ ರೀತಿ ಆಗೋದಕ್ಕೆ ಸಾಧ್ಯ ಇಲ್ಲ ಮಲ್ಲಿ, ಆ ರೀತಿ ಇದ್ದಿದ್ರೆ ಯಾವತ್ತೂ ಹೋಗಿ ಮಾತನಾಡಿಸ್ಬಿಡ್ತದೆ ಅಂದಾಗ ಅವ್ರಿಗೂ ನಿಮ್ಮ ಬಗ್ಗೆ ಯೋಚನೆ ಇರುತ್ತಲ್ವಾ ಅಕ್ಕವ್ರೆ ಅಂತ ಮಲ್ಲಿ ಹೇಳೋದಕ್ಕೆ, ಅದಕ್ಕೆ ಅಲ್ವಾ ನಾನು ಲೆಟರ್ ಬರೀತಿರೋದು, ಆರಾಮಾಗಿದ್ದೀನಿ ಅಂತ, ಅವ್ರಿಗೇನಾದರೂ ನಾನು ಈ ರೀತಿ ಕಷ್ಟಪಡ್ತಿದ್ದೀನಿ ಅಂತ ಗೊತ್ತಾದರೆ ಖಂಡಿತ ಅವರಿಂದ ಸಹಿಸೋಕ್ಕಾಗೋದಿಲ್ಲ, ಎಲ್ಲ ಚೆನ್ನಾಗಿದ್ದು ಈ ರೀತಿ ನನ್ನ ಮಗಳು ಕಷ್ಟಪಡ್ತಿದ್ದಾಳೆ ಅಂತ ಹೇಳಿ ಅವರು ಸಂಕಟ ಪಡ್ತಾರೆ ಅಂತ ಹೇಳಿ ಮಾತನಾಡ್ತಿದ್ದಾಳೆ. ಅಲ್ಲಿ ಭೂಮಿ ಕೂಡ ತದನಂತರ ಸರಿ ಆಯಿತು ಅಕ್ಕವ್ರೆ, ನಾನಾದರೂ ಹೋಗಿ ಮಾತಾಡಿಸ್ತೀನಿ ಅಂದಾಗ, ಬೇಡ ಮಲ್ಲಿ ನೀನು ಹೋಗಬೇಡ ಅಂದಾಗ, ನಾನು ನಿಮ್ಮ ಬಗ್ಗೆ ಏನೂ ಹೇಳುವುದಿಲ್ಲ ಅಕ್ಕವ್ರೆ ಅಂತ ಹೇಳ್ತಾರೆ. ಪರವಾಗಿಲ್ಲ ಮಲ್ಲಿ, ನೀನು ಏನೂ ಹೇಳಲ್ಲ ಅಂತ ಗೊತ್ತು, ಆದರೆ ಆ ಒಂದು ಪರಿಸ್ಥಿತಿ ಸಮಯ ಮಧ್ಯದಲ್ಲಿ ನೀನು ಗೊತ್ತು ಗೊತ್ತಿಲ್ಲದೆ ಹೇಳಿಬಿಟ್ರೆ ಏನು ಮಾಡೋದು, ಬೇಡ ಸುಮ್ಮನೆ ಇದ್ಬಿಡು ಅಂತ ಹೇಳಿ ಅಲ್ಲಿಂದ ಭೂಮಿ ಮತ್ತು ಮಲ್ಲಿ ಹೊರಟ್ಬಿಡ್ತಾರೆ. ಬಟ್ ಇಲ್ಲಿ ಮಲ್ಲಿಗೆ ಹೇಗಾದರೂ ಮಾಡಿ ಭೂಮಿ ತಂದೆ ತಾಯಿಯವ್ರ ಮೊಮ್ಮಗನ ನೋಡಬೇಕು, ಅವರು ಮುದ್ದಾಡಿಸ್ಬೇಕು ಅಂತ ಹೇಳಿ ಆಸೆ ಇದೆ. ಮಗುಗೂ ಕೂಡ ಅಜ್ಜಿ ತಾತನ ಪ್ರೀತಿ ತೋರಿಸ್ಬೇಕು ಅಂತ ಅದಕ್ಕೆ ಮಲ್ಲಿ ಮಗುವನ್ನ ಕರ್ಕೊಂಡು ಹೊರಗಡೆ ಬರ್ತಾರೆ. ಹೊರಗಡೆ ಬಂದಿದ್ದೆ ಅಲ್ಲಿ ಅವರ ಅಜ್ಜಿ ತಾತ ಅಂದರೆ ಭೂಮಿಯ ಅಪ್ಪ ಅಮ್ಮನ ನೋಡದೆ ಹೋಗು, ಆ ಅಜ್ಜಿ ತಾತ ಒಳಗಡೆ ಇದ್ದಾರಲ್ವ ಅವ್ರ ಹತ್ರ ಹೋಗಿ ಮಾತನಾಡಿಸುವಂಥ ಮಗು ಆಕಾಶ್ಗೆ ಮಲ್ಲಿ ಹೇಳಿ ಕಳಿಸ್ತಾರೆ. ಮೋರಿಗೆ ಹೋಗಿ ಎಲ್ಲವನ್ನ ಕೂಡ ಪರ್ಚೇಸ್ ಮಾಡಿ ಹೊರಗಡೆ ಬರ್ತಿರುವ ಅಜ್ಜಿ ತಾತನ್ನ ನೋಡಿದ್ದೆ ಆಕಾಶ ಮಾತಾಡ್ತದೆ. Because ಅವರ ದುಡ್ಡು ಕೆಳಗಡೆ ಬಿದ್ದೋಗಿರತ್ತೆ, ಕೆಳಗಡೆ ಬಿದ್ದಿರುವ ದುಡ್ಡನ್ನು ಕೊಟ್ಟಿದ್ದೆ, ತಗೊಳ್ಳಿ ಈ ದುಡ್ಡನ್ನು, ಯಾವತ್ತು ದುಡ್ಡು ಸಂಪಾದನೆ ಮಾಡೋದು ಎಷ್ಟು ಕಷ್ಟ ಗೊತ್ತಾ, ಈ ರೀತಿ ದುಡ್ಡು ಬಿಸಾಡಿ ಹೋಗ್ತಾರೆ ಅಂತ ಹೇಳ್ತಿದ್ದಾರೆ. ಅಯ್ಯೋ ಅಯ್ಯೋ ಎಷ್ಟು ಚಂದ ಮಾತಾಡ್ತೀಯ ಕಂದ, ಹಾಗೆ ಹೀಗೆ ಅಂತ ಹೇಳಿ ಆ ಮಗುವನ್ನು ಮುದ್ದು ಮಾಡ್ತಿದ್ದಾರೆ. ಅಶ್ವಿನಿ ಭೂಮಿ ಬಂದು ಏನು ಮಾಡ್ತಿದ್ಯಾ ಇಲ್ಲಿ ಅಂದಾಗ, ನೋಡಿ ಅಕ್ಕವ್ರೆ ಅಲ್ಲಿ ಅಂತ ಹೇಳಿ ತೋರಿಸ್ತಾಳೆ. ಅಲ್ಲಿ ಭೂಮಿಗೆ ತುಂಬ ಖುಷಿ ಆಗುತ್ತೆ. Because ಅವರ ತಂದೆ ತಾಯಿ ಅವರ ಮೊಮ್ಮಗುವನ್ನು ಪ್ರೀತಿ ಮಾಡ್ತಿರುವುದು ನೋಡಿದೆ ಭೂಮಿಯಲ್ಲಿ ಕಣ್ಣು ತುಂಬಿ ಬರ್ತದೆ. ಅತ್ತ ಕಡೆ ಗೌತಮ್ಗೆ ಯಾವ ಟ್ರಿಪ್ ಸಿಗತ್ತೆ, ಆ ಒಂದು ಟ್ರಿಪ್ಪನ್ನು ಅವರು ಪಿಕಪ್ ಮಾಡ್ತಾರೆ. ಬಟ್ ಅಲ್ಲಿ ಇರ್ತಕ್ಕಂಥ ಗಂಡ ಹೆಂಡತಿ ಒಂದು ಮಗುವನ್ನು ಬಿಟ್ಟು ತಮ್ಮ ಚಿಕ್ಕ ಮಗುವನ್ನು ಕರ್ಕೊಂಡು ಫಾರಿನ್ಗೆ ಹೋಗ್ತಿದ್ದಾರೆ. ಅದು ಹೋಗೋ ದಾರಿ ಮಧ್ಯದಲ್ಲಿ ಕೂಡ ನಾವು ತಪ್ಪು ಮಾಡಿದ್ವಿ ಅಂತ ಹೆಂಡತಿ ಹೇಳ್ತಿದ್ರು. ಗಂಡ ಮಾತ್ರ ಏನಿಲ್ಲ, ನಮಗೆ ಆಗ ಅವಶ್ಯಕತೆ ಇತ್ತು ಈಗಿಲ್ಲ ಅಂತಾನೆ ಮಾತಾಡ್ತಿದ್ದಾರೆ. ಅವರ ಬ್ಯಾಗನ್ನು ಬಿಟ್ಟು ಹೋಗಿರ್ತಾರೆ. ಅದೇ ಕಾರಣಕ್ಕೆ ಗೌತಮ್ ಆ ಬ್ಯಾಗನ್ನು ಕೊಡಬೇಕು ಅಂತ ಮತ್ತೆ ಮನೆಗೆ ಎಂಟ್ರಿ ಕೊಡ್ತಾರೆ. ಅಲ್ಲಿ ಜನಗಳೆಲ್ಲ ಸೇರಿರ್ತಾರೆ. ಒಂದು ಮಗುವನ್ನ ಬಿಟ್ಟು ಅಪ್ಪ ಅಮ್ಮ ಹೋಗಿರ್ತಾರೆ. ಅವರು ಈ ಮಗುಗೆ ಯಾವ ರೋಗ ಇದೆಯೋ ಏನೋ ಪಾಪ ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅಂತ ಹೇಳ್ತಿದ್ದಾಗೆ ಗೌತಮ ಮಗುವನ್ನ ಎತ್ಕೊಂಡು ತನ್ನ ಜೊತೆ ಕರ್ಕೊಂಡು ಹೋಗ್ತಿದ್ದಾರೆ. ಅದು ಅವ್ರದ್ದೇ ಮಗು ಆಗಿರ್ತಕ್ಕಂಥ ಚಾನ್ಸಸ್ ಇದೆಯಾ? ಅದು ತುಂಬಾ ಕಡಿಮೆ ಇದೆ. ಯಾಕಂದ್ರೆ ಭೂಮಿಯ ಫ್ರೆಂಡ್ ಇದಾರಲ್ವಾ, ಅವ್ರ ಬಳಿ ಅವರ ಮಗು ಇರ್ತಕ್ಕಂಥ ಚಾನ್ಸಸ್ ಇದೆ. ಹಾಗಿದ್ರೆ ಏನಾಗತ್ತೆ? ಇದರ ನಡುವೆ ಇಲ್ಲಿ ಜೈದೇವ್ ಕೂಡ ಗೌತಮ್, ಭೂಮಿ, ಆಕಾಶ್, ಮಲ್ಲಿ ಎಲ್ಲರನ್ನ ಕೂಡ ಹುಡುಕ್ತಿದ್ದಾರೆ. ಖಂಡಿತವಾಗ್ಲೂ ಇದರ ನಡುವೆ ಮಲ್ಲಿ ಜೈದೇವ್ ಮುಖಾಮುಖಿ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಹಾಗಿದ್ರೆ ಮಲ್ಲಿನ ಜೈದೇವ್ ಲಾಕ್ ಮಾಡಿ ಮನೆಗೆ ಹೇಳ್ಕೊಂಡು ಹೋಗ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.